ನಮಸ್ಕಾರ. ನಮ್ಮ ಇಂದಿನ ವಿಷಯ ಲೋಕೋಪಕಾರಂ, ಕಾಮನಬಿಲ್ಲಿನ ಸುತ್ತ ಕುರುಡು ನಂಬಿಕೆಗಳು. ನಮ್ಮಲ್ಲಿ ಇರುವ ಪ್ರಾಚೀನ ಗ್ರಂಥಗಳ ಅಧ್ಯಯನ ಸರಿಯಾಗಿ ನಡೆದಿಲ್ಲ. ವೇದಗಳಲ್ಲಿ, ಉಪನಿಷತ್ತುಗಳಲ್ಲಿ, ಚರಕ ಸುಶ್ರುತರ ಆಯುರ್ವೇದ ಗ್ರಂಥಗಳಲ್ಲಿ, ಬೃಹತ್ ಸಂಹಿತೆಯ ಜ್ಯೋತಿಷ್ಯ ಶಾಸ್ತ್ರದ ಗ್ರಂಥಗಳಲ್ಲಿ ಆಧುನಿಕ ವಿಜ್ಞಾನ ತಿಳಿಸ್ತಕ್ಕಂಥ ಅದೆಷ್ಟೋ ಸಂಗತಿಗಳು ಅಡಗಿಕೊಂಡಿದ್ದಾವೆ. ಅವುಗಳನ್ನೆಲ್ಲ ಹೊರತೆಗೆದು ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ನಮ್ಮ ಪ್ರಾಚೀನ ಸಾಹಿತ್ಯ ಅರಿವಿನ ಗಣಿ. ಇವೆಲ್ಲ ಪ್ರಾಚೀನ ಗ್ರಂಥಗಳನ್ನ ಸರಿಯಾಗಿ ಅಧ್ಯಯನ ಮಾಡಿದ್ರೆ ನಮ್ಮ ಪೂರ್ವಿಕರು ಎಷ್ಟು ಮುಂದುವರೆದಿದ್ರು, ಅವರ ಜ್ಞಾನ ಹೇಗೆ ಆಧುನಿಕವಾಗಿತ್ತು ಅಂತ ಗೊತ್ತಾಗುತ್ತೆ ಅಂತ ನಾವು ಹಲವು ಹತ್ತಾರು ವೇದಿಕೆಗಳ ಮೂಲಕ ಕೇಳಿಸ್ಕೊಳ್ತಾ ಇದ್ದೀವಿ. ಹಲವಾರು ಸಾಮಾಜಿಕ ವೇದಿಕೆಗಳಲ್ಲಿ, ಜಾಲತಾಣಗಳಲ್ಲಿ ಇಂತಹ ಪ್ರಾಚೀನ ಅದ್ಭುತ ಭಾರತೀಯ ಜ್ಞಾನದ ಬಗ್ಗೆ ಭಾಷಣಗಳು ಭಾರಿ ಬಿರುಸಿನಿಂದ ಸಾಗ್ತವೆ. ಇಂತಹ ಚರ್ಚೆಗಳಲ್ಲಿ ವಸ್ತುನಿಷ್ಠವಾಗಿ ಪ್ರಾಚೀನ ಗ್ರಂಥಗಳನ್ನ ಅಧ್ಯಯನ ಮಾಡೋದಕ್ಕಿಂತಲೂ ಮಾತಿನ ಮೂಲಕ ವೈಭವೀಕರಿಸದೆ ನಮಗೆ ಎದ್ದು ಕಾಣುತ್ತೆ. ನಾವಿಂದು ಕನ್ನಡದ ಮೊದಲ ವಿಶ್ವಕೋಶ ಲೋಕೋಪಕಾರದಲ್ಲಿರುವ ಒಂದು ನೈಸರ್ಗಿಕ ಸಂಗತಿಯನ್ನು ಕುರಿತಾದ ಚರ್ಚೆಗೆ ನಮ್ಮನ್ನ ಸೀಮಿತಗೊಳಿಸಿಕೊಳ್ಳೋಣ. ಭಾರತೀಯ ಭಾಷೆಗಳಲ್ಲಿ ವಿಶ್ವಕೋಶ ಅಂದ್ರೆ ಹಲವು ವಿಷಯಗಳು ಒಳಗೊಂಡಿರುವ ಪ್ರಾಚೀನ ಗ್ರಂಥಗಳು ಕೈ ಬೆರಳಿನ ಎಣಿಕೆಯಷ್ಟು ಮಾತ್ರ ಇದ್ದಾವೆ. ಸಾಮಾನ್ಯ ಶಕೆ 5ನೇ ಶತಮಾನಕ್ಕೆ ಸೇರಿದ ವರಾಹಮಿಹಿರನ ಸಂಸ್ಕೃತದಲ್ಲಿರುವ ಬೃಹತ್ ಸಂಹಿತೆ ಅಂತಹ ಮೊದಲ ವಿಶ್ವಕೋಶ. ಇದಾದ ನಂತರ ನಮಗೆ ದಕ್ಕೋದು 12ನೇ ಶತಮಾನಕ್ಕೆ ಸಲ್ಲುವ ಕಲ್ಯಾಣ ಚಾಲುಕ್ಯ ಚಕ್ರವರ್ತಿ ಭೂಲೋಕಮಲ್ಲ ಸೋಮೇಶ್ವರನ ಸಂಸ್ಕೃತದ ಮಾನಸೋಲ್ಲಾಸ. ಇದಕ್ಕೂ 150 ವರ್ಷಗಳ ಹಿಂದೆ ಅಂದ್ರೆ 11ನೇ ಶತಮಾನದ ಆರಂಭದ ದಶಕಗಳಲ್ಲಿ ಚಾವುಂಡರಾಯ ಕನ್ನಡದಲ್ಲಿ ಲೋಕೋಪಕಾರಂ ಎನ್ನುವ ವಿಶ್ವಕೋಶವನ್ನ ರಚನೆ ಮಾಡಿದ್ದಾನೆ. 15ನೇ ಶತಮಾನದ ನಿಜಗುಣ ಶಿವಯೋಗಿಯ ವಿವೇಕ ಚಿಂತಾಮಣಿ, ಇದೇ ಕಾಲದ ಕುಮುದೇಂದು ಮುನಿಯ ಸಿರಿಭೂವಲಯ ಮತ್ತು ಲಕ್ಕಣ ದಂಡೇಶನ ಶಿವತತ್ವ ಚಿಂತಾಮಣಿಗಳು ಕೂಡ ಒಂದು ಬಗೆಯ ವಿಶ್ವಕೋಶಗಳು ಅಂತ ನಾವು ಹೇಳಬಹುದು. ತಮಿಳಿನ ಮೊದಲನೆಯ ವಿಶ್ವಕೋಶ ಹೋಲುವ ಗ್ರಂಥ ಸಾಮಾನ್ಯ ಶಕೆ 11ನೇ ಶತಮಾನದ ಪಿಂಗಳಂದೈ. ತೆಲುಗಿನಲ್ಲಿ ಆಧುನಿಕ ಕಾಲದವರೆಗೆ ಯಾವುದೇ ವಿಶ್ವಕೋಶವನ್ನು ಹೋಲುವ ಗ್ರಂಥ ರಚನೆಯಾಗಿಲ್ಲ. ತೆಲುಗಿನ ಮೊದಲ ವಿಶ್ವಕೋಶ ಆಂಧ್ರ ವಿಜ್ಞಾನ ಸರ್ವಸ್ವಂ 20ನೇ ಶತಮಾನದ ಆರಂಭಿಕ ಕಾಲದಲ್ಲಿ ಕಾಣಿಸಿಕೊಳ್ಳುತ್ತೆ. ಇದರ ಹಿನ್ನೆಲೆಯಲ್ಲಿರುವ ಐತಿಹಾಸಿಕ ಕಾರಣಗಳನ್ನ ನಾವು ಅರಿಯಬೇಕಾಗಿದೆ. ಆದ್ರಿಂದ ಭಾರತದಲ್ಲಿ ವಿಶ್ವಕೋಶವನ್ನು ಹೋಲುವ ಗ್ರಂಥಗಳನ್ನು ಬರೆಯೋದ್ರಲ್ಲಿ ಕನ್ನಡಿಗರು ಮುಂಚೂಣಿಯಲ್ಲಿದ್ದರು ಅನ್ನೋದು ಸ್ಪಷ್ಟ ಐತಿಹಾಸಿಕ ಸಂಗತಿಯಾಗಿದೆ. ಭಾರತದ ಭಾಷೆಗಳಲ್ಲಿ ಕನ್ನಡದ ಸ್ಥಾನಮಾನ ಯಾವುದು ಅನ್ನೋದನ್ನ ತಿಳಿಸೋದು ನಾನು ಈವರೆಗೆ ಕೊಟ್ಟಂತ ಮಾಹಿತಿಯ ಗುರಿಯಾಗಿತ್ತು. ನಾವೀಗ ನಮ್ಮ ಪ್ರಾಚೀನ ಗ್ರಂಥಗಳಲ್ಲಿದ್ದಂಥ ಜ್ಞಾನ ಹೇಗಿದ್ದಿತ್ತು, ನೈಸರ್ಗಿಕ ಸಂಗತಿಗಳನ್ನು ಕುರಿತಾದಂಥ ತಿಳುವಳಿಕೆಗೆ ಯಾವುದಾದರೂ ಆಧಾರಗಳು ಇದ್ವೆ ಅನ್ನೋದು ನಮ್ಮ ಇಂದಿನ ಚರ್ಚೆಯ ಗುರಿ. ಲೋಕೋಪಕಾರಂ ಗ್ರಂಥದ 4ನೇ ಅಧಿಕಾರ ನೈಸರ್ಗಿಕ ಉತ್ಪಾತಗಳನ್ನು ಕುರಿತಾಗಿ ತಿಳಿಸ್ತದೆ. ಈ ಉತ್ಪಾತ ಅಧಿಕಾರದಲ್ಲಿ ಕಾಮನಬಿಲ್ಲನ್ನು ಕುರಿತಾಗಿ ಹಲವಾರು ವಿವರಗಳು ನೀಡಲ್ಪಟ್ಟಿದ್ದಾವೆ. ಅವುಗಳ ಹತ್ರ ನಾವೊಮ್ಮೆ ಗಮನ ಹರಿಸೋಣ.
ಲೋಕೋಪಕಾರಂ ನಾಲ್ಕನೆಯ ಉತ್ಪಾತ ಅಧ್ಯಾಯದ 22, 23 ಮತ್ತು 24ನೇ ರಚನೆಗಳು ಇಂದ್ರಚಾಪ, ಇಂದ್ರಧನು ಅಂದ್ರೆ ಕಾಮನ ಬಿಲ್ಲನ್ನು ಕುರಿತಾಗಿ ತಿಳಿಸ್ತವೆ. ಇವುಗಳ ಪ್ರಕಾರ ಸೂರ್ಯನ ಕಿರಣಗಳು ಗಾಳಿಯ ಹೊಡೆತಕ್ಕೆ ಸಿಕ್ಕಿದಾಗ ಹಲವಾರು ಬಣ್ಣಗಳಾಗಿ ಒಡೆದು ಆಕಾಶದಲ್ಲಿ ಬಿಲ್ಲಿನ ಆಕಾರ ತಾಳ್ತವೆ. ಹಾಗೆಯೇ ಅನಂತ ಎನ್ನುವ ದೇವಸರ್ಪದ ಹಣೆಯ ಮಣಿಯ ರತ್ನದ ಕಾಂತಿ ಅದರ ಉಸಿರಿನಿಂದ ಕಿರಣವಾಗಿ ಒಮ್ಮೆ ಸೀಳಲ್ಪಟ್ಟಾಗ ಕಾಮನ ಬಿಲ್ಲು ಮೂಡುತ್ತೆ. ಪ್ರಯಾಣ ಹೋಗುವಾಗ ಕಾಮನ ಬಿಲ್ಲು ಮೂಡಿದರೆ ಅಪಾಯ. ಹಲವು ಬಣ್ಣಗಳಲ್ಲಿ ಸಂಪೂರ್ಣವಾಗಿ ಮೈದೆಳೆದ ಕಾಮನ ಬಿಲ್ಲು ಮಂಗಳಕರ ಆಗಿದ್ದು ಒಳ್ಳೆಯ ಮಳೆ ಬೆಳೆಗಳು ಉಂಟಾಗ್ತವೆ. ಕಾಮನ ಬಿಲ್ಲಿನಲ್ಲಿ ಬಿಳಿ ಮತ್ತು ಕೆಂಪು ಎರಡೇ ಬಣ್ಣಗಳು ಎದ್ದು ಕಂಡ್ರೆ ಅದು ಕಲಹ, ಕಾಳಗ ಮತ್ತು ಜಗಳದ ಗುರುತು. ಹೊನ್ನಿನ ಬಣ್ಣ ಎದ್ದು ಕಂಡ್ರೆ ಬೆಂಕಿಯ ಮತ್ತು ಆಪತ್ತಿನ ಸೂಚನೆ. ಕಪ್ಪಾಗಿ ಕಂಡ್ರೆ ಮುಂದೆ ಬರುವ ಬರಗಾಲದ ಸೂಚಕ ಅಂತ ಲೋಕೋಪಕಾರము ತಿಳಿಸುತ್ತೆ. ಮರದ ಮೇಲೆ ಕಾಮನ ಬಿಲ್ಲು ಮೂಡಿದ್ರೆ ಆ ಮರ ಒಳ್ಳೆಯ ಹಣ್ಣುಗಳು ನೀಡ್ತದೆ. ಭೂಮಿಯ ಮೇಲಿನ ಬೆಳೆಯ ಮೇಲೆ ಕಾಮನ ಬಿಲ್ಲು ಮೂಡಿದರೆ ಬೆಳೆ ಹಾಳಾಗುತ್ತೆ. ನೀರಿನ ಮೇಲೆ ಬಿದ್ದರೆ ಬರ ಬರುತ್ತದೆ. ಮಳೆ ಬರ್ತಾ ಇರಬೇಕಾದ್ರೆ ಕಾಮನ ಬಿಲ್ಲು ಮೂಡಿದರೆ ಮಳೆ ನಿಲ್ತದೆ. ಮಳೆ ಇಲ್ಲದ ಕಾಲದಲ್ಲಿ ಕಾಮನ ಬಿಲ್ಲು ಕಾಣಿಸಿಕೊಂಡ್ರೆ ಅದನ್ನು ಹಿಂಬಾಲಿಸಿ ಮಳೆ ಬರ್ತದೆ. ಪಶ್ಚಿಮದಲ್ಲಿ ಮಳೆ ಬಿಲ್ಲು ಮೂಡಿದರೆ ಮಳೆ ಬರ್ತತೆ. ಜ್ಯೇಷ್ಠ, ಆಷಾಢ, ಶ್ರಾವಣ ಈ 3 ತಿಂಗಳುಗಳಲ್ಲಿ ಕಾಮನ ಬಿಲ್ಲು ಕಾಣಿಸಿಕೊಂಡ್ರೆ 3 ತಿಂಗಳ ಕಾಲ ಬರ ಬರುತ್ತೆ. ರಾತ್ರಿಯ ಹೊತ್ತು ಪೂರ್ವದಲ್ಲಿ ಕಾಮನ ಬಿಲ್ಲು ಕಂಡ್ರೆ ಅರಸುಗಳಿಗೆ ಭಯ, ದಕ್ಷಿಣದಲ್ಲಿ ಕಂಡ್ರೆ ಸೇನಾಪತಿಗಳಿಗೆ ಅಪಾಯ, ಪಶ್ಚಿಮದಲ್ಲಿ ಮೂಡಿದರೆ ಸಾಮಂತರಿಗೆ ಬೇಹುಗಾರರಿಗೆ ಅಪಾಯ, ಉತ್ತರದಲ್ಲಿ ಮೂಡಿದರೆ ಮಂತ್ರಿಗಳಿಗೆ ಅಪಾಯ, ಆಗ್ನೇಯ, ನೈಋತ್ಯ, ವಾಯುವ್ಯ, ಈಶಾನ್ಯ ದಿಕ್ಕುಗಳಲ್ಲಿ ಮೂಡಿದರೆ ಆ ದಿಕ್ಕುಗಳಲ್ಲಿರುವ ಪ್ರಜೆಗಳಿಗೆ ಕೇಡು ಅಂತ ಲೋಕೋಪಕಾರ ಉತ್ಪಾತ ಪ್ರಕರಣ ನಮಗೆ ತಿಳಿಸುತ್ತೆ. ಈಗ ನಮಗೆ ವೈಜ್ಞಾನಿಕವಾಗಿ ತಿಳಿದಿರೋ ರೀತಿಯಲ್ಲಿ ವಾತಾವರಣದಲ್ಲಿರುವ ನೀರಿನ ಹನಿಗಳ ಮೇಲೆ ನಿರ್ದಿಷ್ಟ ಕೋನದಲ್ಲಿ ಸೂರ್ಯನ ಬೆಳಕು ಬಿದ್ದಾಗ ಬೆಳಕು ಹಲವು ತರಂಗಾಂತರಗಳಲ್ಲಿ ಸೀಳಲ್ಪಟ್ಟು ಸೂರ್ಯನಿಗೆ ಎದುರಿನ ದಿಕ್ಕಿನಲ್ಲಿ ಕಾಮನಬಿಲ್ಲು ಮೂಡುತ್ತೆ. ಅಂದ್ರೆ ಕಾಮನಬಿಲ್ಲು ನೈಜ ಪೂರ್ವ ಮತ್ತು ಪಶ್ಚಿಮ ದಿಕ್ಕಿನಲ್ಲಿ ಮತ್ತು ಸೂರ್ಯನ ಉತ್ತರ ದಕ್ಷಿಣಗಳ ಚಲನೆಯ ಸ್ಥಾನಕ್ಕೆ ಅನುಗುಣವಾಗಿ ಪೂರ್ವ ಪಶ್ಚಿಮಗಳ ಎಡ ಮತ್ತು ಬಲಗಳಲ್ಲಿನ 23 ಡಿಗ್ರಿಗೆ ಸೀಮಿತವಾದ ಪ್ರದೇಶದಲ್ಲಿ ಮಾತ್ರ ಮೂಡಬಹುದು. ಕಾಮನಬಿಲ್ಲು ಎಲ್ಲ ದಿಕ್ಕುಗಳಲ್ಲೂ ಮೂಡೋದಿಲ್ಲ. ಸೂರ್ಯ ಮುಳುಗಿದ ನಂತರ ಬಣ್ಣದ ಉಂಗುರಗಳು ಮೋಡಗಳ ನಡುವೆ ಚಂದ್ರನ ಸುತ್ತ ಮೂಡ್ತವೆ ಹೊರತು ಕಾಮನಬಿಲ್ಲು ಮೂಡೋದಿಲ್ಲ. ಕಾಮನಬಿಲ್ಲು ಮೂಡೋದಕ್ಕೆ ಲೋಕೋಪಕಾರ ಕೊಡುವ ಕಾರಣಗಳು ಪೌರಾಣಿಕ ನಂಬಿಕೆಗಳನ್ನ ಅವಲಂಬಿಸಿದ್ರೆ ಅದರಿಂದ ಉಂಟಾಗ್ತಕ್ಕಂಥ ಪರಿಣಾಮಗಳು ಕಾಲ್ಪನಿಕ ಮತ್ತು ಕುರುಡು ನಂಬಿಕೆಗಳಾಗಿದ್ದಾವೆ. ಬೆಳಕು ಸೀಳೋದ್ರಿಂದ ಮೂಡುವ ಕಾಮನ ಬಿಲ್ಲಿನಿಂದ ಯಾವುದೇ ಅಪಶಕುನಗಳು ಉಂಟಾಗೋದಿಲ್ಲ, ಯಾವ ಉತ್ಪಾತಗಳು ಕೂಡ ಉಂಟಾಗೋದಿಲ್ಲ. ಬೃಹತ್ ಸಂಹಿತೆಯಲ್ಲೂ ಕೂಡ ಕಾಮನ ಬಿಲ್ಲನ್ನು ಕುರಿತಾಗಿ ಇಂತಹ ತಪ್ಪು ತಿಳುವಳಿಕೆಗಳು ದಾಖಲಿಸಲ್ಪಟ್ಟಿದ್ದಾವೆ. ಲೋಕೋಪಕಾರಂನ ನಾಲ್ಕನೆಯ ಉತ್ಪಾತ ಪ್ರಕರಣದಲ್ಲಿ ಹೇಳಿರುವ ಬಹುತೇಕ ಸಂಗತಿಗಳು ಸ್ವಲ್ಪ ವೀಕ್ಷಣೆ, ಸ್ವಲ್ಪ ಲೋಕಾನುಭವ, ಅತಿ ಹೆಚ್ಚು ಕಲ್ಪನೆ, ಅತಿರಂಜಿತ ಊಹೆ ಮತ್ತು ಆ ಕಾಲಕ್ಕೆ ತಕ್ಕಂತಹ ತಪ್ಪು ತಿಳುವಳಿಕೆಗಳಿಂದ ತುಂಬಿದ್ದು ಇಂದಿಗೆ ಅಪ್ರಸ್ತುತ ಆಗಿದ್ದಾವೆ. ನೈಸರ್ಗಿಕ ಘಟನೆಗಳನ್ನು ಕುರಿತಾಗಿ ನಮ್ಮ ಪೂರ್ವಿಕರು ಹೇಗೆ ಆಲೋಚನೆ ಮಾಡ್ತಾ ಇದ್ರು, ಏನನ್ನ ತಿಳಿದುಕೊಂಡಿದ್ರು ಎನ್ನುವ ಚಾರಿತ್ರಿಕ ಅರಿವಿಗಾಗಿ ಇವುಗಳನ್ನು ನಾವು ಓದಬಹುದು. ಅವುಗಳಿಂದ ವಸ್ತುನಿಷ್ಠ ವೈಜ್ಞಾನಿಕ ತಿಳುವಳಿಕೆ ದಕ್ಕೋದು ಬಣವೆಯಲ್ಲಿ ಸೂಜಿಯನ್ನ ಪಡೆಯುವಷ್ಟು ಸಂಭವನೀಯ ಮತ್ತು ವ್ಯರ್ಥ ಪ್ರಯತ್ನ.
ಲೋಕೋಪಕಾರಂ ಅಧ್ಯಾಯದಲ್ಲಿಯೇ ನೈಸರ್ಗಿಕ ವಿದ್ಯಮಾನಗಳನ್ನು ಕುರಿತಾಗಿ ನೀಡಿರುವ ವಿವರಣೆಗಳಲ್ಲಿ ಕೂಡ ತಪ್ಪು ಅರಿವು, ಕುರುಡು ನಂಬಿಕೆಗಳು ಭಾರಿ ಮೇಲುಗೈ ಸಾಧಿಸಿದವೆ. ಇತರ ಇಂಥ ಕುರುಡು ನಂಬಿಕೆ ಮತ್ತು ತಪ್ಪು ತಿಳುವಳಿಕೆಗಳನ್ನು ಕುರಿತಾಗಿ ನಾವು ಮುಂದಿನ ವಿಡಿಯೋದಲ್ಲಿ ನೋಡೋಣ. ವಂದನೆಗಳೊಂದಿಗೆ.